ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಏನು ಮೊದಲನೇ ಹಂತದಲ್ಲಿ ಒಂಬತ್ತು ಆನೆಗಳು ಬಂದಿದ್ವು. ಹಾಗೆ ಇವು ಕೂಡ ಆ, ಅರಣ್ಯ ಭವನಕ್ಕೆ ಬಂದು ಬೀಡು ಬಿಟ್ಟಿದ್ದನ್ನ ನೋಡ್ಬೋದು. ಕಾಡಿನಿಂದ ನಾಡಿಗೆ ಬಂದಂತ ನಮ್ಮ ಆನೆಗಳನ್ನ ಇದೀಗ ಅರಮನೆಯತ್ತ ಕರ್ಕೊಂಡು ಹೋಗುವುದಕ್ಕೆ ವಿಶೇಷವಾದಂಥ ಪೂಜೆ ನೆರವೇರ್ತಾ ಇದೆ. ಹಾಗೆ ಆ, ಏನು ಆ, ದಿನಾಂಕ ಸ್- ದಿನಾಂಕ ನಿಗದಿ ಆಗಿ- ಆಗಿತ್ತು ಆಗಸ್ಟ್ ಹತ್ತನೇ ತಾರೀಕು. ಈ ಒಂದು ಮಳೆಯಲ್ಲೂ ಕೂಡ ವಿಜೃಂಭಣೆಯಿಂದ ಪೂಜೆಯನ್ನ ಆಗ್ತಾ ಇರೋದನ್ನ ನಾವು ಕಾಣ್ಬೋದು. ಜನ ಕೂಡ ಅಷ್ಟೇ ತಾಮುಂದೆ ತಾಮುಂದೆ ಅಂತ ಹೇಳಿ ಇವತ್ತಿನ ಒಂದು ಕಾರ್ಯಕ್ರಮವನ್ನ ನೋಡೋದಕ್ಕೆ ಬಂದಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ನಮ್ಮ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕವರೇಜ್ ಅನ್ನು ಮಾಡಿ ನಿಮ್ಮ ಮುಂದೆ ತೋರಿಸೋದಕ್ಕೆ ಹೊರಟಿದ್ವಿ. ನಿಜವಾಗ್ಲೂ it's quite risky because ಯಾಕಂದ್ರೆ ಕ್ಯಾಮ್ರಾ it's an expensive. ನಾವು ಅದ್ರ ಮಧ್ಯೆ ಮಳೆಯ ಮಧ್ಯೆ ಇಟ್ಕೊಂಡು ಶೂಟ್ ಮಾಡಬೇಕು ಅಂತ ಅಂದಾಗ I should say thank to Siddu also for ಇಷ್ಟು ಒಳ್ಳೆ ಸಪೋರ್ಟನ್ನು ಮಾಡ್ತಾ ಇರೋದಕ್ಕೆ. ಬನ್ನಿ, ಹಾಗಾದ್ರೆ ಹೇಗೆ ನಡೆಯುತ್ತೆ ಪೂಜೆ ಪುನಸ್ಕಾರಗಳನ್ನು ನೋಡ್ಕೊಂಬರೋಣ.
ಹಿಂದೆ ತೆಗಿಬೇಕು.
ಅರಣ್ಯ ಭವನದಲ್ಲಿ ಈಗ ವಿಶೇಷವಾಗಿ ಪೂಜೆಯನ್ನ ನೆರವೇರಿಸಿದ್ದಾಗಿದೆ. ಈಗ ನಮ್ಮ ಆನೆಗಳಿಗೆ ಕಬ್ಬನ್ನ, ತಿಂಡಿ ತಿನಿಸುಗಳನ್ನ ತಿನ್ನಿಸೋದನ್ನ ನಾವು ನೋಡ್ಬೋದಾಗಿದೆ. ಆ, ನಿಜವಾಗ್ಲೂ ಇದು ಒಂಥರ ಶುಭ ಸೂಚನೆ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಾ ತಪ್ಪಾಗ್ಲಾರ್ದು. ನಮ್ಮ ಆನೆಗಳಿಗೆ ಒಂದು ಪುಷ್ಪಾರ್ಚನೆಯನ್ನ ಮಾಡಿ, ನಮ್ಮ ಆನೆಗಳಿಗೆ ಇದೀಗ ಪುಷ್ಪಾರ್ಚನೆಯನ್ನ ಮಾಡಿ ಇದೀಗ ನಾವು ನೋಡ್ಬೋದು ಎಲ್ಲ ತರದ ಹಣ್ಣು ಹಂಪಲುಗಳನ್ನ ತಿನ್ಸೋದನ್ನ ಕಾಣ್ಬೋದಾಗಿದೆ. ಅದರ ಜೊತೆಯಲ್ಲಿ ಬಹಳಷ್ಟು ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಇಲ್ಲಿದ್ದಾರೆ. ಸೊ ಏನು ಇವತ್ತು ಅರಣ್ಯ ಭವನದಿಂದ ಒಂದು ಬೀಳ್ಕೊಡುಗೆಯ ಸಮಾರಂಭವನ್ನ ಏನ್ ಮಾಡಲಾಗಿತ್ತು, ಆ ಸಮಾರಂಭವು ಕೂಡ ಅಷ್ಟೇ ಮಳೆಯಿಂದ ಯಾವುದೇ ತರ ಅಡಚಣೆಯನ್ನ ಕಾಣದೆ ವಿಶೇಷವಾಗಿ ಈ ಪೂಜೆಯನ್ನ ನೆರವೇರಿಸಿರೋದನ್ನ ನೋಡ್ತಾ ಇದೀವಿ. ಎಂದಿನಂತೆ ಅರಮನೆಯ ಗುರುಗಳು ಆದಂತ ಶ್ರೀಯುತ ಪ್ರಹ್ಲಾದ್ ಗುರುಗಳು ಇದನ್ನ ನೆರವೇರಿಸ್ತಾ ಇದ್ದಾರೆ. ಸೊ ಯಾವುದೇ ತರ ಪೂಜೆಗೆ ಒಂದು ಕುಂದು ಕೊರತೆ ಬಾರದ ರೀತಿಯಲ್ಲಿ ಈ ಒಂದು ಪೂಜೆಯನ್ನ ನೆರವೇರಿಸ್ತಾ ಇರುವಂತದ್ದು. ಹಾಗೆ ಜನ ಕೂಡ ಅಷ್ಟೇ ಅಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಾವು ಕಾಣ್ಬೋದಾಗಿದೆ. ಇದೀಗ ವಿಶೇಷ ಪೂಜೆಯನ್ನ ನೆರವೇರಿಸಿ ನಮ್ಮ ಆನೆಗಳು ಅರಮನೆಯತ್ತ ಧಾವಿಸ್ತಾ ಇದೆ. ಹಾಗೆ ಏನು ಈ ಒಂದು ಪೂಜೆಗೆ ಬಹಳಷ್ಟು ಒಂದು ಸೆಕ್ಯೂರಿಟಿ ಕೂಡ ಇದೆ, ಇದೀಗ ನೋಡ್ಬೋದಾಗಿದೆ.
ಇದೀಗ ಜನರ ಹರ್ಷೋದ್ಗಾರದೊಂದಿಗೆ ನಮ್ಮ ಅರಮನೆ ಅರಮನೆಯತ್ತ ಧಾವಿಸ್ತಾ ಇದ್ದಾವೆ ನಮ್ಮೆಲ್ಲ ಆನೆಗಳು. ಏನು ಇಷ್ಟು ದಿನ ಅರಣ್ಯ ಭವನದಲ್ಲಿ ಇದ್ವು, ಈಗ ಎಲ್ಲ ಆನೆಗಳನ್ನ ನಾವು ನೋಡ್ಬೋದಾಗಿದೆ. ಯಾವ ರೀತಿ ಏನು ಈ ಜನರ ಪ್ರೀತಿ ರೀತಿ ಅರಮನೆಗೆ ಧಾವಿಸ್ತಾ ಇದೆ ಅಂತ. ಇನ್ನು ರೋಡ್ನಲ್ಲಿ ಯಾವ ರೀತಿ ಇದು ನಿಜವಾಗ್ಲೂ ಕಷ್ಟಕರವಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಹೇಗೆ ನಮ್ಮ ಆನೆಗಳು ಈಗ ಅರಣ್ಯ ಭವನವನ್ನ ಬಿಟ್ಟು ಏನು ದಾರಿಯಲ್ಲಿ ಸಾಗ್ತಾ ಇರೋದನ್ನ. ನಿಜವಾಗ್ಲೂ ಒಂದಕ್ಕಿಂತ ಒಂದು ನೋಡಿದ್ರೆ ನಿಜವಾಗ್ಲೂ ಎಷ್ಟು ರಶ್ ಇದೆ, ಜನ ಯಾವ ರೀತಿ ಧಾವಿಸ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೋದು. ಮಳೆ ಅನ್ನೋದನ್ನು ಕೂಡ ಲೆಕ್ಕಿಸದೆ ಜನ ಕೂಡ ಬರ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗೆ ನಿಜವಾಗ್ಲೂ ಇದನ್ನ ಏನು ಗಾರ್ಡ್ ಮಾಡೋದು ಬಹಳ ಕಷ್ಟವಾಗ್ತಾ ಇದೆ. ನಮ್ಮ ಆರಕ್ಷಕ ಸಿಬ್ಬಂದಿಗಳು ಕೂಡ ಅದನ್ನ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಆನೆಗಳ ಸಮೀಪ ಸಮೀಪಕ್ಕೆ ಯಾರೂ ಹೋಗದೇ ಇರೋ ಹಾಗೆ ಏನು ಒಂದು ಹಗ್ಗಗಳನ್ನ ಯೂಸ್ ಮಾಡಿ ಆಲ್ಮೋಸ್ಟ್ ರೋಡ್ ಅದಕ್ಕೆ ಹೇಗೆ ಒಂಬತ್ತು ಆನೆಗಳಿದೆ ಅಷ್ಟು ಒಂಬತ್ತು ಆನೆಗಳನ್ನ ತಡೆಗಟ್ಟುವ ಅಂದ್ರೆ ಆನೆಗಳ ಹತ್ರ ಯಾರು ಹೋಗದೇ ಇರುವ ಹಾಗೆ ತಡೆಗಟ್ಟುವ ಹಾಗೆ ಒಂದು ರೋಪನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಎರಡೂ ಬದಿಯಲ್ಲಿ ಈ ರೋಪ್ಸ್ಗಳನ್ನ ಯೂಸ್ ಮಾಡ್ತಾ ಇರೋದ್ರಿಂದ ಸಾರ್ವಜನಿಕರು ಯಾರು ಒಳಗಡೆ ಹೋಗದೇ ಇರೋ ರೀತಿಯಲ್ಲಿ ಆನೆಗಳಿಗೆ ಒಂದು ಕಾವಲನ್ನ ಕೊಡ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಇದರ ಜೊತೆಯಲ್ಲಿ ಅದು ಹೇಗೋ ಗೊತ್ತಿಲ್ಲ, ಮೈಸೂರಿನ ಜನರಿಗೆ ಆನೆಗಳು ಅರಣ್ಯ ಭವನದಿಂದ ಅರಮನೆಗೆ ಹೋಗ್ತವೆ ಅನ್ನುವಂಥ ವಿಚಾರ ತಿಳಿದ ಕೂಡಲೇ ಬದಿಯಲ್ಲಿ ಜನರು ಕೂಡ ಧಾವಿಸಿ ನಿಂತಿರುವುದನ್ನ ನಾವು ಕಾಣ್ಬೋದಾಗಿದೆ. ಹಾಗೆ ಎಂದಿನಂತೆ ಪ್ರತಿ ವರ್ಷವೂ ಹೇಗೆ ಅರಣ್ಯ ಭವನದಿಂದ ಅರಮನೆಗೆ ಹೋಗ್ತವೆ ಆ ಒಂದು ದಾರಿ ಈಗ ನಾವು ಅಶೋಕಪುರಂನಲ್ಲಿರುವಂಥ ಅರಣ್ಯ ಭವನದ ಒಂದು ದಾರಿಯನ್ನ ನೋಡ್ತಾ ಇದ್ದೀವಿ. ಕೇಳಿಸ್ಕೊತಾ ಇದ್ದೀರಲ್ಲ ಜನರ ಹರ್ಷೋದ್ಗಾರ ಯಾವ ರೀತಿ ಇದೆ ಅಂತ. ಅದರಲ್ಲೂ ಭೀಮನ ಹೆಸರನ್ನ ಕೂಗೋದ್ರ ಮೂಲಕ, ಅಭಿಮನ್ಯುವನ ಹೆಸರನ್ನ ಕೂಗೋದ್ರ ಮೂಲಕ ಜನ ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾ ಇರೋದನ್ನ ನೋಡ್ಬೋದಾಗಿದೆ. ಹಾಗೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೆ ಎಲ್ಲ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಕೂಡ ಅಷ್ಟೇ ಬಹಳಷ್ಟು ಕಷ್ಟದಿಂದ ನಮ್ಮ ಆನೆಗಳನ್ನ ಕಾವಲನ್ನ ಮಾಡೋದನ್ನ ನೋಡ್ಬೋದಾಗಿದೆ. ಇದರ ಜೊತೆಯಲ್ಲಿ ಒಂದು ಸಂತೋಷ ಏನು, ಮೈಸೂರಿಗೆ ಆನೆಗಳು ಬಂದಿದ್ದಾವೆ ಅನ್ನೋದು ಒಂದು ಸಂತೋಷವಾದ್ರೆ, ನಾ ಅರಮನೆ ಹತ್ರ ಧಾವಿಸ್ತಾ ಇರುವಂಥದ್ದು, ಅರಮನೆ ಹತ್ರ ಹೋಗ್ತಾ ಇರುವಂಥದ್ದು ಇದು ಇನ್ನೊಂದು ಸಂಭ್ರಮ. ಇಂದಿನಿಂದನೇ ಬಹುಶಃ ಒಂದು ರೀತಿಯಲ್ಲಿ ಹೇಳ್ಬೋದು ಅಂತಂದ್ರೆ ನಮ್ಮ ಆನೆಗಳು ರಸ್ತೆ ಬದಿಯಲ್ಲಿ ವಾಕಿಂಗ್ ಅನ್ನ ಅಂದ್ರೆ ನಡೆಯೋದನ್ನ ಪ್ರಾರಂಭ ಮಾಡಿರೋದು ಮೈಸೂರಿನ ಜನರಿಗೆ ಖುಷಿ ತಂದಿದೆ.
ಅರಣ್ಯ ಭವನದಿಂದ ಹೊರಟಂತ ನಮ್ಮ ಆನೆಗಳು ಈಗ ಅಂಡರ್ ಫೀಟ್ ರೋಡ್ ಅಂದ್ರೆ ಮೈಸೂರಿನ ಡಬಲ್ ರೋಡ್ ಏನಿದೆ ನೋಡ್ತಾ ಇದ್ದೇವೆ. ಯಾವ ರೀತಿ ಅದಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಥವಾ ಒಂದು ಏನು ವಿಶೇಷ ಮೈಸೂರಿನ ವಿಶೇಷತೆ ಅಂತ ಹೇಳ್ಬೋದು. ನಾವು ವಾದ್ಯಗೋಷ್ಠಿ ಇದೆ, ಈ ವಾದ್ಯಗೋಷ್ಠಿಯ ಮೂಲಕ ನಮ್ಮ ಆನೆಗಳು ಮುಂದುವರಿತಾ ಇರುವಂತದನ್ನ ಕಾಣ್ಬೋದಾಗಿದೆ. ಬಹಳಷ್ಟು ಜನರು ಇದನ್ನ ರೋಡ್ನಲ್ಲಿ ನೋಡಿ ಕಣ್ ತುಂಬಿಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಈ ಮಳೆಯಲ್ಲೂ ಇಷ್ಟು ಜನ ಸೇರಿ ಈ ಒಂದು ಆನೆಗಳನ್ನ ನೋಡ್ತಾ ಇರುವಂತದ್ದು ಬಹಳ ಖುಷಿ ಆಗ್ತಾ ಇರುವಂತ ವಿಚಾರ. ಅಂಡ್ ಈ ಒಂದು ವಿಡಿಯೋನ ಕೂಡ ನಮ್ಮ ಒಂದು ಚಾನೆಲ್ ನಲ್ಲಿ ಕವರ್ ಮಾಡ್ತಾ ಇದ್ದೇವೆ. ಸೊ ನೋಡಿದ್ರಲ್ಲ, ಅರಣ್ಯ ಭವನದಿಂದ ಬರ್ತಾ ಇದ್ದಂತ ನಮ್ಮ ಆನೆಗಳು ಯಾವ ರೀತಿ ಮಳೆಯ ಮಧ್ಯೆಯೂ ಕೂಡ, ಜನರ ಮಧ್ಯೆಯೂ ಕೂಡ ವಿಶೇಷವಾಗಿ ಯಾವ ರೀತಿ ಈ ಒಂದು ಏನು ಜನರನ್ನ ದಾಟಿ, ಮಳೆಯನ್ನ ದಾಟಿ ಕೂಡ ಯಾವ ರೀತಿ ಅರಮನೆಗೆ ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಒಂಬತ್ತು ಆನೆಗಳು ಅಭಿಮನ್ಯು ನೇತೃತ್ವದಲ್ಲಿ ಬರ್ತಾ ಇದ್ದಾವೆ. ಅಭಿಮನ್ಯು ಕ್ಯಾಪ್ಟನ್ಶಿಪ್ ನಲ್ಲಿ ಮೊದಲು ನಮ್ಮ ಅಭಿಮನ್ಯು ಏನು ಮುಂಭಾಗದಲ್ಲಿ ಹೊರಟ, ತದನಂತರ ಹೆಣ್ಣಾನೆ, ಹಾಗೆ ಇನ್ನು ಉಳಿದಂತ ಎಲ್ಲ ಆನೆಗಳು ಫಾಲೋಡ್ ಬೈ ಯಾವ ರೀತಿ ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಸೊ ಮತ್ತೊಂದು ಕಡೆ ಪೂಜೆಗೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಳುವಂಥದ್ದು, ಹಾಗೆ ಡೊಳ್ಳು ಕುಣಿತ, ಚಂಡೆ, ಹೀಗೆ ಬಹಳಷ್ಟು ಮಂಗಳವಾದ್ಯ, ಈ ತರದ ಬಹಳಷ್ಟು ಕಾರ್ಯಕ್ರಮಗಳೊಟ್ಟಿಗೆ ಅರಮನೆಗೆ ಸ್ವಾಗತವನ್ನ ಬಯಸೋದಕ್ಕೆ ಅರಮನೆ ಕೂಡ ಸಿದ್ಧವಾಗಿರೋದನ್ನ ನಾವು ಕಾಣ್ಬೋದಾಗಿದೆ. ಸೊ ಯಾವ ರೀತಿ ಈ ಪೂಜೆಗಳು, ಈ ಪೂಜೆಯ ಕಾರ್ಯಕ್ರಮ ನಡೆಯುತ್ತೆ ಅನ್ನೋದನ್ನ ಬನ್ನಿ ನೋಡೋಣ. ಸದ್ಯಕ್ಕೆ ಜನಜಂಗುಳಿ ಜಾತ್ರೆ ಅಂತಾನೆ ಹೇಳ್ಬೋದು. ಆ ಒಂದು ಎಲ್ಲ ಜನರನ್ನ ಮಧ್ಯೆ ಕೂಡ ಯಾವುದೇ ಥರ ತೊಂದರೆ ಇಲ್ಲದೆ ನಮ್ಮ ಆನೆಗಳು ಅರಮನೆ ಹತ್ರ ಬಂದಾಯಿತು. ಸೊ ಈಗ ಸರಿಸುಮಾರು ಐದೂವರೆ ಐದೂವರೆ ಸಮಯದಲ್ಲೇ ಆನೆಗಳು ಅರಮನೆಗೆ ಬಂದು ಅದು ಸೇರಿದ್ದಾವೆ ಅಂತ ಹೇಳ್ಬೋದು. ಆ್ಯಂಡ್ ಇದಕ್ಕೆ ಇವತ್ತಿನ ಒಂದು ಪೂಜೆಯ ಸಮಯ ಏನು ನಾನು ನಿಮಗೆ ಹೇಳ್ತಾ ಇದ್ದೆ, ಗೋಧೂಳಿ ಲಗ್ನ ಇದೆ ಅಂತ ಹೇಳಿ. ಈ ಒಂದು ಸಂದರ್ಭ ಸಂದರ್ಭ ಹಾಗೆ ಅದಕ್ಕೆ ಇನ್ನೂ ಸಮಯವೂ ಕೂಡ ಇರೋದ್ರಿಂದ ಹಾಗಾಗಿ ಆನೆಗಳಿಗೆ ಇನ್ನೂ ಸ್ವಲ್ಪ ಒಂದಷ್ಟು ಸಮಯ ಇದೆ. ಸೊ ಅದಕ್ಕೆ ಏನು ಇಷ್ಟು ದೂರದಿಂದ ನಡ್ಕೊಂಡು ಬಂದಿದ್ವು, ಅದಕ್ಕೊಂದು ಒಂದಷ್ಟು ಬಾಯಾರಿಕೆ ಆಗಿರುತ್ತೆ, ನೀರನ್ನು ಕುಡಿಸಿ ಅದಕ್ಕೆ ಒಂದು ಸ್ವಲ್ಪ ರಿಲ್ಯಾಕ್ಸನ್ನು ಮಾಡುವಂಥದ್ದು. ಸೊ ಇದಾದ ಬಳಿಕ ಪೂಜೆ ಪುನಸ್ಕಾರಗಳು ಏನಿರುತ್ತೆ ಎಂದಿನಂತೆ ಆ ಆ ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು. ಸೊ ಈಗ ನಾವು ನೋಡ್ತಾ ಇದ್ದೇವೆ ಏನು ನಮ್ಮ ಎಲ್ಲ ಆನೆಗಳು ಅಲಂಕೃತವಾದಂಥ ಆನೆಗಳು ಅಂತ ಹೇಳ್ಬೋದು. ಅಂದರೆ ಸರ್ವೇ ಸಾಮಾನ್ಯವಾಗಿ ಇಂಥ ಯಾವುದೇ ಸಂದರ್ಭಗಳಲ್ಲಿ, ಯಾವುದೇ ಪೂಜೆಯ ಸಂದರ್ಭಗಳಲ್ಲಿ ನಮ್ಮ ಆನೆಗಳು ಇಷ್ಟು ಅಲಂಕೃತವಾಗಿ ಕಾಣುವಂಥದ್ದು. ಅದಕ್ಕೆ ಗಾದಿ ನಮ್ದವನ್ನು ಹಾಕಿ ಅದರದ್ದೇ ಆದಂಥ ಒಂದು ಹೆಸರನ್ನು, ನೇಮ್ ಬೋರ್ಡನ್ನು ಹಾಕಿರುವಂಥದ್ದು. ಆ್ಯಂಡ್ ಇವತ್ತು ಇದು ನಾನು ನಿಮಗೆ ಹೇಳ್ತಾ ಇದ್ದೆ ಏನಂತಂದರೆ, it's kind of an ದಸರಾದು ಒಂದು ಸ್ಟಾರ್ಟ್ ಒನ್ ಪಾಯಿಂಟ್ ಅಂತ ಹೇಳ್ಬೋದು. ಅಂದರೆ ಒಂದು ಸೆಲೆಬ್ರೇಷನ್ ಅಂತ ಹೇಗೆ ಮೈಸೂರಿನ ದಸರಾದಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಅದು ಆನೆಗಳು ಮೈಸೂರಿಗೆ ಬರೋದ್ರಿಂದನೇ ಸ್ಟಾರ್ಟ್ ಆಗುವಂಥದ್ದು. ಸೊ ಆ ರೀತಿ ಈಗ ಆಲ್ರೆಡಿ ಅದರದ್ದೊಂದು ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಆನೆಗಳು ಅದರದ್ದು ರೆಗ್ಯುಲರ್ ಜಾಗ ಇದು. ಸೊ ನಾವು ಈ ಮುಂಚೆ ಕೂಡ ಎಪಿಸೋಡ್ನಲ್ಲಿ ಮಾಡಿದ್ವಿ ಯಾವ ರೀತಿ ಆನೆಗಳಿರ್ತವೆ ಅಂತ. ಅದಕ್ಕೆ ಸ್ನಾನ ಮಾಡಿಸುವಂಥ ಒಂದು ಜಾಗ ಏನಿದೆ ಇಲ್ಲಿ ಆಲ್ಮೋಸ್ಟ್ ದಣಿದಂಥ ನಮ್ಮ ಆನೆಗಳು ಅಂದರೆ ಇವತ್ತಿನಿಂದನೇ ಅದಕ್ಕೆ ಆ್ಯಕ್ಚುಲಿ ಒಂದು ಟ್ರೈನಿಂಗ್ ಪೀರಿಯಡ್ ಸ್ಟಾರ್ಟ್ ಆಗ್ಬಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ನಡ್ಕೊಂಡು ಬರುವಂಥದ್ದು ಆಲ್ಮೋಸ್ಟ್ ನಾವು ನೋಡಿದ ಹಾಗೆ ಒಂದು ಮೂರು ಎರಡು ಎರಡೂವರೆಯಿಂದ ಮೂರು ಕಿಲೋಮೀಟರ್ ತನಕ ನಡೆದಿದ್ದಾವೆ ಎಲ್ಲ ಆನೆಗಳು. ಸೊ ಆ ಒಂದು ದಣಿದಂಥ ಆನೆಗಳಿಗೆ ನೀರನ್ನು ಕುಡಿಸುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲ ಆನೆಗಳಿಗೆ ಅದರದೇ ಆದಂಥ ಮಾವುತ ಕವಾಡಿಗಳು ಆನೆಗಳಿಗೆ ನೀರನ್ನು ಕುಡಿಸುವಂಥದ್ದು. ಈಗ ಸದ್ಯಕ್ಕೆ ಫ್ರೇಮ್ನಲ್ಲಿ ನಮ್ಮ ಮಹೇಂದ್ರನನ್ನು ನೋಡ್ತಾ ಇದ್ದೇವೆ. ಸೊ ಭಾಳ ಅದ್ಧೂರಿಯಾಗಿ ಮಹೇಂದ್ರ ಕೂಡ ಮೈಸೂರಿನ ಅರಮನೆಗೆ ಎಂಟ್ರಿಯನ್ನು ತಗೊಳ್ತಾ ಇದ್ದಾನೆ. ಸೊ ಯಾವ ರೀತಿ ಅರ ಅರಮನೆಗೆ ಬಂದಂಥ ನಮ್ಮ ಮಹೇಂದ್ರನ ಅಂದರೆ ನಿಜವಾಗ್ಲೂ ಒಂದು ಖುಷಿ ಆಗ್ತಾ ಇದೆ. ಏನಂತಂದರೆ ನಾವು ಯಾವಾಗಲೂ ಅನ್ಕೋತಾ ಇರ್ತೀವಿ ಅರ್ಜುನನ ಶಿಷ್ಯ ಮಹೇಂದ್ರ ಅಂತ ಹೇಳಿ. ಸೊ ನಮ್ಮ ಒಂದು ಅರ್ಜುನನ ದಸರಾ ಏನು ಮಾಡ್ತಾ ಇದ್ದೀವಿ, ನಮ್ಮ ಫಸ್ಟ್ ಫ್ರೇಮಿಗೆ ಸಖತ್ತಾಗಿ ನಮ್ಮ ಮಹೇಂದ್ರ ಸಿಗ್ತಾ ಇರುವಂಥದ್ದು. ಅಂದರೆ ಈ ಮುಂಚೆ ಕೂಡ ನಾವು ನಮ್ಮ ಫ್ರೇಮ್ನಲ್ಲಿ ಭಾಳಷ್ಟು ಆನೆಗಳನ್ನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀವಿ, ಆದರೆ ಇಂಡಿವಿಜುವಲ್ ಆನೆಯಾಗಿ ನಮಗೆ ಮಹೇಂದ್ರ ಕ್ಯಾಪ್ಚರ್ಗೆ ಸಿಗ್ತಾ ಇರುವಂಥದ್ದು ಭಾಳ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಎಲ್ಲ ಆನೆಗಳು ಅಷ್ಟೇ ನಮಗೆ ಆ್ಯಕ್ಚುಲಿ ಎಲ್ಲ ಆನೆಗಳು ನಮಗೆ ತುಂಬ ಇಷ್ಟವಾಗಿರುವಂಥದ್ದು. ಇನ್ನು ಈ ಕಡೆ ನೋಡಿದ್ರೆ ನಮ್ಮ ರೈಸಿಂಗ್ ಸ್ಟಾರ್ ಏಕಲವ್ಯನನ್ನು ಕಾಣ್ಬೋದಾಗಿದೆ. ಸೊ ಇವನು ಅಷ್ಟೇ ಫಸ್ಟ್ ಸೈಟಲ್ಲೇ ಯಾರಿಗಾರು ಒಂಥರ ಫಸ್ಟ್ ಸೈಟ್ ಲವ್ ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಜನಕ್ಕೆ ಇವನ ಮೇಲೆ ಒಂದು ಒಳ್ಳೆ ಅಟ್ರಾಕ್ಷನು, ಒಂದು ಒಳ್ಳೆ ಪ್ರೀತಿ ಆ್ಯಂಡ್ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನನ್ನು ಕ್ರಿಯೇಟ್ ಮಾಡಿರುವಂಥ ಒಂದು ಆನೆ ಅಂತ ಹೇಳ್ಬೋದು. ಸೊ ಏನು ಕಳೆದ ಬಾರಿ ಬಂದಿದ್ದ, ಕಳೆದ ಬಾರಿನೇ ಅಷ್ಟೇ ಬಹಳ ಜನರಿಗೆ ಇಷ್ಟವಾಗುವಂಥ ಒಂದು ಲವ್ವಿಂಗ್ ಎಲಿಫೆಂಟ್ ಆಗಿದ್ದ ಅಂತ ಹೇಳ್ಬೋದು ಏಕಲವ್ಯ. ಆ್ಯಂಡ್ ಈಗ ನೋಡೋದು ನೋಡೋದಕ್ಕೂ ಕೂಡ ಅಷ್ಟೇ ಒಂದು ಮಟ್ಟಿಗೆ ಇನ್ನೊಂದಷ್ಟು ಮೆಚೂರ್ಡ್ ಆಗಿದ್ದಾನೆ. ಈ ಬಾರಿ ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಡ್ತಾನೆ ಅನ್ನುವಂಥ ಭರವಸೆಯನ್ನು ಕ್ರಿಯೇಟ್ ಮಾಡಿದ್ದಾನೆ ನಮ್ಮ ಏಕಲವ್ಯ. ಸೊ ಭಾಳಷ್ಟು ಜನರು ಕೂಡ ಇವನ ಹೆಸರನ್ನು ಕೂಗಿ ಹೇಳ್ತಾ ಇದ್ದಾರೆ, ಏಕಲವ್ಯ ಏಕಲವ್ಯ ಅಂತ. ಬಹುಶಃ ನನ್ಗನ್ಸ್ತಾ ಇದೆ ಈಗ ನಮ್ಮ ಪ್ರೀತಿ ಚಂಚಲ್ಗೂ ಕೂಡ ಖುಷಿ ಆಗ್ತಾ ಇದೆ, ಅಯ್ಯೋ ಇಷ್ಟೊಂದು ನಮ್ಮ ಸ್ನೇಹಿತರು ಬಂದಿದ್ದಾರಲ್ಲಪ್ಪ ಅರಮನೆಗೆ ಅಂತ ಹೇಳಿ. ಇನ್ನು ಅದರ ಜೊತೆಯಲ್ಲಿ ನಮ್ಮ ಎಲ್ಲರ ಏನು I catching ಅಂತ ಹೇಳಿದ್ರೆ ನಮ್ಮ captain Abhimanyu. So captain Abhimanyu ಅಂದಿದ ತಕ್ಷಣ ಎಲ್ಲರಿಗೂ ಒಂದು ಏನನ್ಸುತ್ತೆ ಅಂತಂದರೆ ಅವನ ಮೇಲೆ ಒಂದು ಪ್ರೀತಿ. And of course Abhi Abhimanyu is like ಎಲ್ಲರ ಅಭಿಮಾನವನ್ನು ಪಡ್ಕೊಂಡಂಥ ಒಂದು ಆನೆ. ಇನ್ನು ನಮ್ಮ ಅಭಿಮನ್ಯು ಕೂಡ ಎರಡು ಸಾವಿರದ ಇಪ್ಪತ್ತೈದರ ದಸರಾಗೆ ರಾಕ್ ಮಾಡೋದಕ್ಕೆ ರೆಡಿ ಇದ್ದಾನೆ. He's been a key team captain and of course never doubt he is a wonderful team captain. ಅದು ಎಲ್ಲೇ ಆಗಿದ್ರು ಪರವಾಗಿಲ್ಲ, ದಸರಾದಲ್ಲಾಗಿದ್ರು ಪರವಾಗಿಲ್ಲ, ಕ್ಯಾಪ್ಚರಿಂಗ್ ಆಪರೇಷನ್ ಆದ್ರೂ ಪರವಾಗಿಲ್ಲ, ಎಲ್ಲೇ ಹೋಗಿದ್ರು ಕೂಡ ಅವನನ್ನು ಕರ್ಕೊಂಡು ಹೋಗಿದ್ದಾರೆ ಅಂತಂದರೆ and that event is successful. ಅಂದರೆ ಆ ಒಂದು ಸಮಯನ ಅವನು ನಿಜವಾಗ್ಲೂ ಯಶಸ್ವಿಗೊಳಿಸಿ ಬರ್ತಾನೆ ಅನ್ನುವಂಥದ್ದು. ಅವನನ್ನು ಯಾವುದೇ ಕ್ಯಾಪ್ಚರಿಂಗ್ ಆಪ್ರೇಷನಿಗೆ ಕರ್ಕೊಂಡೋದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಒಂದು ಡೌಟ್ ಇಲ್ಲ. ಇನ್ನು ಅಂಥದ್ರಲ್ಲಿ ದಸರಾನ ಅವನ ಕೈಯಿಂದ ಅವನ ನೇತೃತ್ವದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಬಹುಶಃ ಯಾವುದೇ ಡೌಟ್ ಇಲ್ಲದೆ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಕೂಡ ಅವನಷ್ಟೇ ಚೆನ್ನಾಗಿ ಯಶಸ್ವಿಗೊಳಿಸೋದನ್ನು ನೋಡ್ಬೋದು. ಸೊ ನೋಡ್ತಾ ಇದ್ದೀರಾ, ನಮ್ಮ ಅಭಿಮನ್ಯು ಕೂಡ all set for twenty twenty five Dasara. So ಇವತ್ತು ಕೂಡ ಅರಮನೆಗೆ ಅವನನ್ನು ಸ್ವಾಗತಿಸುವಂಥ ಸಮಯ. ಪಕ್ಕದಲ್ಲಿ ಅದರ ಕಾವಡಿಗಳಾದಂಥ ನಮ್ಮ ರಾಜಣ್ಣನನ್ನು ನಾವು ನೋಡ್ಬೋದು. ಸೊ ಏನು ನಾವು ಈಗ ರೋಡ್ನಲ್ಲಿ welcome ಮಾಡ್ಕೊಂಡು ಬಂದ್ವಿ. ಆಗ ನಾವು ನಮ್ಮ ವಸಂತಣ್ಣ ಆನೆ ಮೇಲೆ ಕೂತಿದ್ರು, ಕಾವಡಿಯಾದಂಥ ರಾಜಣ್ಣ ಕೂಡ ಅಷ್ಟೇ ಪ್ರೀತಿಯಿಂದ ಆನೆಯನ್ನು ನೋಡ್ಕೊಳ್ತಾರೆ. ಅವರು ಕೂಡ ಇದ್ರ ಬದಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಇನ್ನು ಎಂದಿನಂತೆ ಅಭಿಮಾನಿಗಳು ಕೂಡ ಅಭಿಮನ್ಯು ಪಕ್ಕ ಆ ಕಡೆ ಈ ಕಡೆ ಬಂದು ಅದರ ಫೋಟೋವನ್ನು ತಗೊಳ್ಳೋದನ್ನು ನೋಡ್ತಾ ಇದ್ದೇವೆ. ಇನ್ನು ಇಲ್ಲಿ ನಮ್ಮ ಹೆಣ್ಣಾನೆ ಕಾವೇರಿ. ಸೊ ಅಭಿಮನ್ಯು ಹಿಂದೆ ಮುಂದೆನೇ ಇರ್ತಾಳೆ ನಮ್ಮ ಕಾವೇರಿ. ಯಾಕಂದರೆ ಅಭಿಮನ್ಯುಗೆ ಒಂದು ಲಗಾಮನ್ನು ಹಾಕುವಂಥ ಒಂದು ಕೆಪಾಸಿಟಿಯನ್ನು ಸದ್ಯಕ್ಕೆ ನಮ್ಮ ಹೆಣ್ಣಾನೆಗಳ ಕೈಯಲ್ಲಿ ಆ ಜವಾಬ್ದಾರಿಯನ್ನು ಹೊಂದಿರುವಂಥದ್ದು. ಸೊ ಅವಳು ಕೂಡ ಅಲಂಕಾರಿತವಾಗಿ ಕಾಯ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಮ್ಮ ಕಂಚನನ್ನು ನೋಡ್ತಾ ಇದ್ದೀವಿ. ಕಂಚನ್ is always like, ನೋಡಿ ನಾವು ಹೋಗ್ತಾ ಇದ್ದಂಗೆ ಅವ್ನು ನಮಗೆ ಫ್ರಂಟ್ ಫೇಸಿಂದ ಬ್ಯಾಕ್ ಫೇಸ್ ತೋರಿಸ್ತಾ ಇದ್ದಾನೆ. ಅಂದರೆ ಅಲ್ಲಿ ಹುಲ್ಲಿನ ಒಂದು ಲಾರಿ ಬಂತು, ಬಂದಿದ ತಕ್ಷಣ ಅಫ್ಕೋರ್ಸ್ ನಮ್ಮ ಆನೆಗಳಿಗೆಲ್ಲ ಹುಲ್ಲು ತಿಂಡಿ ತೀರ್ಥ ಏನೇ ಬಂತು ಅಂತಂದರೆ ಅದನ್ನು ನೋಡುವಂಥ ಭಾಳ ಪ್ರೀತಿ ಇರುತ್ತೆ. ಸೊ ಈಗ ಕಂಚನ್ ಕೂಡ ಅರಮನೆಗೆ ಬಂದಿರ್ಬೋದು. ಹಾಗೆ ಅದರ ಜೊತೆಯಲ್ಲಿ ನಾವು ಅಧಿಕಾರಿಗಳನ್ನು ಕೂಡ ಕಾಣ್ಬೋದು. ಡಿ ಸಿ ಎಫ್ ಆದಂಥ ಶ್ರೀಯುತ ಪ್ರಭುಗೌಡರವರು ಕೂಡ ಆನೆಗಳ ಒಂದು ವಿಚಾರಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಏನು ಇವ ಆಲ್ಮೋಸ್ಟ್ ಬಂದಂಥ ಈ ಒಂದು ಐದಾರು ದಿನಗಳು ಅರಣ್ಯ ಭವನದಲ್ಲಿ ಆನೆಗಳು ಇದ್ವು. ಈಗ ಅದರದ್ದು ಒಂದು ಸ್ಥಳಾಂತರ ಕೂಡ ಆಗಿದೆ. ಈಗ ಆಲ್ರೆಡಿ ನಮ್ಮ ಆನೆಗಳು ಅರಣ್ಯ ಭವನದಿಂದ ಅರಮನೆಗೆ ಬಂದಿರುವಂಥದ್ದು. ಹಾಗೆ ಬದಿಯಲ್ಲೇ ನಾವು ನೋಡ್ಬೋದಾಗಿದೆ ನಮ್ಮ ಆರ್ ಎಫ್ ಒ ಆದಂಥ ಶ್ರೀಯುತ ನದೀಮ್ ಸರ್ ಅನ್ನು ನಾವು ನೋಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ನಾನು ಅದೇ ಹೇಳಿದೆ, ಎರಡೂ ವಿಂಗ್ಸು ಆಲ್ಮೋಸ್ಟ್ ಒಂದು ಕಡೆ ಪೊಲೀಸ್ ಡಿಪಾರ್ಟ್ಮೆಂಟು, ಇನ್ನೊಂದು ಕಡೆ ನಾವು ನಮ್ಮ ಅಕ್ರಮ್ ಬೈ ಅವರು ಕೂಡ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಆನೆಗಳನ್ನು ನೋಡ್ತಾ ಇರ್ತಾರೆ. ಸೊ ಒಂದು ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್, ಒಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಎರಡೂ ಡಿಪಾರ್ಟ್ಮೆಂಟ್ಗಳು they have really given a wonderful job. ಯಾಕೆ ಅಂತಂದರೆ ನಮ್ಮ ಆನೆಗಳನ್ನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರುವಂಥ ಒಂದು ಕಾರ್ಯಕ್ರಮ ಏನಿತ್ತು ಇದು ಭಾಳ ವಿಶೇಷವಾಗಿ ಅದ್ಧೂರಿಯಾಗಿ ನೆರವೇರಿದೆ. ಸ್ನೇಹಿತರೆ, ನಾವಿವಾಗ ಸದ್ಯಕ್ಕೆ ನಮ್ಮ ಭೀಮನ ಮುಂದೆ ಇದ್ದೀವಿ. ಆಲ್ಮೋಸ್ಟ್ ಒಂದು ಫ್ಯಾನ್ ಬೇಸನ್ನೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಯಾವ ರೀತಿ ನಮ್ಮ ಅಭಿಮನ್ಯುಗೆ ಒಂದು ಫ್ಯಾನ್ ಬೇಸ್ ಇತ್ತು, ಅರ್ಜುನನಿಗೆ ಒಂದು ಫ್ಯಾನ್ ಬೇಸ್ ಇತ್ತು, ಬಹುಶಃ ಮುಂದಿನ ದಿನಗಳಲ್ಲಿ Bheema going to be that ಅಂತ ಅನ್ಸುತ್ತೆ. ಅಟ್ ಎ ಸೇಮ್ ಟೈಮ್ Bheema is going to be a very cutest elephant. ಅಂದರೆ ಅವನು ತುಂಬ ಮುದ್ದಾದ ಆನೆ, ತುಂಬ ಕ್ಯೂಟಾದ ಆನೆ, ತುಂಟ ಆನೆ ಇದೆಲ್ಲ. ಇದರ ಜೊತೆಗೆ ಅವನು ಬ್ರೇವಿಂಗ್ ನೇಚರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಈಗ ಆಲ್ರೆಡಿ ಅವನು ಕ್ಯಾಪ್ಚರಿಂಗ್ ಆಪ್ರೇಷನಲ್ಲಿ ಕೂಡ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಈಗಂತೂ ರೋಡ್ನಲ್ಲಿ ಎಲ್ಲರೂ ಭೀಮಾ ಭೀಮಾ ಭೀಮಾ, ಅಯ್ಯೋ ಯಾವ ರೀತಿ ಹರ್ಷೋದ್ಗಾರ ಅಂತ ಕೇಳ್ತೀರಾ. ಅದು ಯಾವ ರೀತಿ ಜನರನ್ನು ಅಟ್ರ್ಯಾಕ್ಟ್ ಮಾಡಿಬಿಟ್ಟಿದೆ ಆ ಹೆಸರು ಅಥವಾ ಅವನ ಒಂದು ಕ್ಯೂಟ್ನೆಸ್ ಅಂತ ಹೇಳ್ಬೋದು. So it was really beautiful thing. But ಯಾವುದು ಕಣ್ಣು ಕೂಡ ಭೀಮನ ಮೇಲೆ ಬೀಳದೇ ಇರಲಿ ಅಂತ ತಾಯಿ ಚಾಮುಂಡೇಶ್ವರಿಯನ್ನು ಕೇಳ್ಕೊಳ್ಳೋಣ. ಮತ್ತೊಂದು ವಿಚಾರ ಏನು ಅಂತಂದರೆ, ಈಗ ನಾನು ನಿಮಗೆ ಹೇಳಿದೆ, ಆಲ್ಮೋಸ್ಟ್ ಗೋಧೂಳಿ ಲಗ್ನದಲ್ಲಿ ಒಂದು ಅರಮನೆಗೆ ಸ್ವಾಗತಿಸುವಂಥ ಒಂದು ಕಾರ್ಯಕ್ರಮ ಇದ್ದು, ಈಗ ಸರಿಸುಮಾರು ಮಳೆ ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ ಆ್ಯಂಡ್ ಇದು ಸಂಜೆ ಕತ್ತಲು ಕೂಡ ಆಗ್ತಾ ಇದೆ. ಸೊ ಈ ಕಾರಣದಿಂದ ಆಲ್ಮೋಸ್ಟ್ ಆನೆಗಳನ್ನು ನಾವು ರೋಡ್ನಿಂದ ಬರ್ಬೇಕಾದ್ರೆ ಅವು ಹೇಗಾಗ್ತವೆ ಅಂದರೆ, ಒಂದು ನಿಧಾನಕ್ಕೆ ಬರುವಂಥದ್ದು, ಮಧ್ಯೆ ಮಧ್ಯೆ ಒಂದೆರಡು ಮೂರು ಕಡೆ ಅವಕ್ಕೆ ಸುಸ್ತಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅಲ್ಲಿ ಸ್ಟಾಪ್ ಪಿಟ್ ಸ್ಟಾಪ್ಸ್ಗಳನ್ನು ಕೊಡಬೇಕಾಗಿತ್ತು. ಬಟ್ ಯಾವ ರೀತಿ ಜನರ ಒಂದು ರಶ್ ಇತ್ತು ಅಂತಂದರೆ ಎಲ್ಲೂ ಕೂಡ ಅಂಥದ್ದು ಯಾವುದೇ ಪಿಟ್ ಸ್ಟಾಪ್ಗಳನ್ನು ಕೊಡೋದಕ್ಕೆ ಸಾಧ್ಯವಾಗದೆ ಆನೆಗಳು ಮತ್ತು ಅದರ ಜೊತೆಗೆ ಇಲಾಖೆಯ ವತಿಯಿಂದ ಬೇಗ ಬೇಗ ಆನೆಗಳನ್ನು ಅರಮನೆಗೆ ಕರ್ಕೊಂಡು ಬಂದುಬಿಟ್ರು. ಸೊ ಇನ್ನೂ ಸ್ವಲ್ಪ ಸಮಯ ಇರೋದ್ರಿಂದ ಈ ಆನೆಗಳೆಲ್ಲ ಈಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ರೆಸ್ಟ್ ಮಾಡ್ತಾ ಇದ್ದಾವೆ. ಇನ್ನು ಮುಂದುಳಿದ ಕಾರ್ಯಕ್ರಮ ಏನಿದೆ ಅಂದರೆ ಆನೆಗಳನ್ನು ಪೂಜೆಗಳನ್ನು ಮಾಡೋದು, ಅದಕ್ಕೂ ಕೂಡ ಎಲ್ಲ ತಯಾರಿ ಸಿದ್ಧತೆ ಕೂಡ ಆಗಿದೆ. ಇನ್ನೇನಿದ್ರು ಪೂಜೆ ಮಾಡಿ ಪುಷ್ಪಲ ಪುಷ್ಪಾರ್ಚನೆಯನ್ನು ಮಾಡಿ ಮತ್ತು ಆನೆಗಳನ್ನು ಒಳಕರ್ಕೊಂಡ್ಬರುವಂಥ ಕಾರ್ಯಕ್ರಮ ಏನಿದೆ ಈ ಕಾರ್ಯಕ್ರಮ ನಡೀತಾ ಹೋಗುತ್ತೆ. And due to a technical reason, ಅಂದರೆ ಕತ್ಲು ಕೂಡ ಆಗೋದ್ರಿಂದ ನಮಗೂ ಕೂಡ ಅದನ್ನೆಲ್ಲವೂ ಕಂಪ್ಲೀಟ್ ಈ ಮಳೆಯಲ್ಲಿ ವಿಡಿಯೋ ಮಾಡೋಕ್ಕಾಗದೇ ಇರೋ ಕಾರಣ ಸದ್ಯಕ್ಕೆ ನಮ್ಮ ಅರಮನೆಗೆ ಆನೆಗಳು ಬಂದಿರೋದೇ ನಮಗೆ ಸಂಭ್ರಮ. ಅರಮನೆಗೆ ಸ್ವಾಗತಿಸಿದ್ದೀವಿ. ಈ ಒಂದು ವಿಡಿಯೋನ ಕೂಡ ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಕಂಪ್ಲೀಟ್ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.